ಅಂದ್ಕೊಳ್ಳೋಣ ಎಲ್ಲೋ ಏನೋ ಒಂದು ತಪ್ಪಾಗಿದೆ ಅಂತ, ನೀವು ಇನ್ನೆಲ್ಲೋ ಹೋಗಿ ಕಂಪ್ಲೇಂಟ್ ಕೊಡ್ತೀರಾ. ಆ ಪೊಲೀಸ್ ಸ್ಟೇಷನ್ ಏನು ಹೇಳ್ತಾರೆ, ಇದು ನಮ್ಮ ಜುರಿಸ್ಡಿಕ್ಷನ್ ಬರೋದಿಲ್ಲ, ನೀವು ಇಲ್ಲಿ ಹೋಗಬೇಕು ಅಂತ. ಅಂದ್ಕೊಳ್ಳೋಣ ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ಏನೋ ಕೆಲಸ ಆಗಬೇಕಾಗಿದೆ, ಯಾರ್ದೋ ಕೈಲಿ ಸಾಧ್ಯ ಇದೆ ಅಂತ ನೀವು ಅವ್ರ ಹತ್ರ ಹೋಗ್ತೀರಾ, ಆದರೆ ಸಾಧ್ಯ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಹಾಗೂ ಕಾಳಜಿ ಇದ್ರೆ ಏನು ಮಾಡ್ತಾರೆ, ನನ್ನ ಕೈಲಿ ಸಾಧ್ಯ ಇಲ್ಲ, ಬಟ್ ಮಾಡಬಲ್ಲ ಕೆಲವರು ನಂಗೆ ಗೊತ್ತಿದ್ದಾರೆ, ಅವ್ರ ಹತ್ರ ನಾನು ಮಾತಾಡ್ತೀನಿ, ಅವ್ರ ನಂಬರ್ ನಿಂಗೆ ಕೊಡ್ತೀನಿ, ನೀನು ಹೋಗಿ ಮೀಟ್ ಮಾಡು ಅಂತ ಕಳಿಸ್ತಾರೆ. ಜೀವನದಲ್ಲೂ ಹಾಗೇನೆ ನೀವು ಅತಿ ಪ್ರೀತಿಯಿಂದ ಭಕ್ತಿಯಿಂದ ಕೃಷ್ಣನ ಪೂಜೆ ಮಾಡ್ತಾ ಇದ್ರಿ ಅನ್ಕೊಳ್ಳೋಣ, ಜೀವನದಲ್ಲಿ ಸಡನ್ ಆಗಿ ಶಿವ ಕಾಣಿಸೋಕೆ ಶುರು ಆಗ್ತಾನೆ, ಒಲವು ಶಿವನ ಕಡೆ ಹೋಗೋಕೆ ಶುರು ಆಗುತ್ತೆ. ಅಥವಾ ಅತಿ ಪ್ರೀತಿಯಿಂದ ಭಕ್ತಿಯಿಂದ ಶಿವನ ಪೂಜೆ ಮಾಡ್ತಾ ಇದ್ರಿ ಅನ್ಕೊಳ್ಳೋಣ, ಸಡನ್ ಆಗಿ ಜೀವನದಲ್ಲಿ ಕೃಷ್ಣ ಕಾಣಿಸೋಕೆ ಶುರು ಆಗ್ತಾನೆ, ಒಲವು ಕೃಷ್ಣನ ಕಡೆ ಹೋಗೋಕೆ ಶುರು ಆಗುತ್ತೆ. ಆಗ ನೀವೇನು ಅನ್ಕೊಳ್ತೀರಾ, ಅಯ್ಯಯ್ಯೋ ನಾನು ಇಷ್ಟು ದಿವಸ ಶಿವನ ಪೂಜೆ ಮಾಡ್ತಾ ಇದ್ದೆ, ಈಗ ಒಲವು ಕೃಷ್ಣನ ಕಡೆ ಹೋಗ್ತಾ ಇದೆ, ಇದು ನಾನು ಶಿವನ್ ಮೋಸ ಮಾಡ್ದಂಗೆ ಆಗ್ಲಿಲ್ವಾ, ಶಿವನ್ ಕೋಪ ಬಂದು ನನ್ನ ಮೇಲೆ ಶಾಪ ಕೊಟ್ಬಿಟ್ರೆ ಹೀಗೆಲ್ಲ ಆಗಬಾರ್ದು ಅಂತ ನಿಮ್ಮ ನೀವು ಸಪ್ರೆಸ್ ಮಾಡ್ಕೊಳ್ಳೋಕೆ ಶುರು ಮಾಡ್ತೀರಾ. ಅವಶ್ಯಕತೆ ಇಲ್ಲ. ಯಾವತ್ತೂ ಅಷ್ಟೇ ಜೀವನದಲ್ಲಿ ನಿಮ್ಮ ಜೀವನಕ್ಕೆ ಈ ಸಂದರ್ಭಕ್ಕೆ ಯಾವ ಶಕ್ತಿ ಅವಶ್ಯಕತೆ ಇದೆಯೋ ಆ ಶಕ್ತಿ ನಿಮ್ಮ ಜೀವನಕ್ಕೆ ಬರ್ತಾ ಹೋಗುತ್ತೆ. ನೀವು ಅದನ್ನು ಒಪ್ಕೋಬೇಕು. ಹಾಗೇನೆ ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಈ ಶಕ್ತಿಗೆ ಹೊಸ ಶಕ್ತಿ ಬೇಕು ಅನ್ನಿಸಿದಾಗ ಆ ಶಕ್ತಿನೇ ನಿಮ್ಮ ಹೊಸ ಶಕ್ತಿ ಹತ್ರ ಕರ್ಕೊಂಡು ಹೋಗ್ತಾ ಇರುತ್ತೆ. ಅದನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಒಂದು ಮಾತಿದೆ ವೇದಗಳಲ್ಲಿ, ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅಂತ. ಅಂದರೆ ಸತ್ಯ ಅನ್ನೋದು ಒಂದೇನೆ, ಬುದ್ಧಿವಂತ ಆದವನು ಅದನ್ನು ಬೇರೆ ಬೇರೆ ಥರ ನೋಡ್ತಾನೆ ಅಂತ. ದೇವರೊಬ್ಬನೇ ನಾಮ ಹಲವು ಅಂತಾರಲ್ಲ ಹಾಗೇನೆ. ಆದ್ರಿಂದ ಈ ಥರ ಒಲವು ಬೇರೆ ಕಡೆ ಹೋಗ್ತಾ ಇದೆ, ಜೀವನಕ್ಕೆ ಹೊಸ ದೇವರು ಬರ್ತಾ ಇದ್ದಾರೆ, ಹೊಸ ಶಕ್ತಿ ಬರ್ತಾ ಇದೆ ಅಂತಂದಾಗ ಅದನ್ನು ಒಪ್ಕೊಳ್ಳಿ. ಹಳೆ ಶಕ್ತಿ ಜೊತೆ ಇದನ್ನು ಒಪ್ಕೊಳ್ಳಿ, ಬೈಕೊಳ್ಳೋ ಅವಶ್ಯಕತೆ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಯೋಚನೆ ಮಾಡಿ.